ಸಿಎಲ್ ಸೆವೆನ್ ಬಾರ್ಗಳನ್ನೇ ಹಿಂದಕ್ಕೆ ಹಾಕಿದ ರೇಣುಕಾ ಧಾಬಾ. ಹೌದು ವೀಕ್ಷಕರೇ, ಬೆಳಗಾವಿ ಸುವರ್ಣ ಸೌಧ ಪಕ್ಕದಲ್ಲಿ ಇರುವ ರೇಣುಕಾ ಧಾಬಾದಲ್ಲಿ ಯಾರ ಹೆದರಿಕೆ ಇಲ್ಲದೆ ರಾಜಾರೋಷವಾಗಿ ಮದ್ಯ ಮಾರಾಟ ದಂಧೆ ನಡೆದಿದ್ದು, ಬಾರ್ಗಳಿಗಿಂತಲೂ ಕೂಡ ಕಡಿಮೆ ಇಲ್ಲದಂತಾಗಿದೆ. ಏನು ದಿನನಿತ್ಯ ಈ ಧಾಬಾದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ನಡೀತಾ ಇದ್ರು ಅಬಕಾರಿ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮ ಜರುಗಿಸದೆ ಜಾಣ ಕುರುಡುತನ ವರ್ತನೆ ಮಾಡೋದನ್ನ ನೋಡಿದ್ರೆ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವ ರೇಣುಕಾ ಧಾಬಾದ ಮೇಲೆ ಅಬಕಾರಿ ಅಧಿಕಾರಿಗಳ ಕೃಪಾ ಕಟಾಕ್ಷ ಇದೆಯಾ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇನ್ನಾದ್ರೂ ಅಬಕಾರಿ ಅಧಿಕಾರಿಗಳು ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವ ರೇಣುಕಾ ಧಾಬಾದ ಮೇಲೆ ಕ್ರಮ ಜರುಗಿಸ್ತಾರಾ? ಕಾದು ನೋಡಬೇಕಾಗಿದೆ.